ಉಜ್ಜಿನಿಪುರ ಗ್ರಾಮಕ್ಕೆ ಸ್ಮಶಾನ ಜಾಗ. ಉಜ್ಜಿನಿಪುರ ಗ್ರಾಮಕ್ಕೆ ಸ್ಮಶಾನ ಜಾಗ.
ಸಾಹೇಬ್ರೆ, ಹಿಂದೆ ನಮ್ಮ ಯಜಮಾನರು ಉಜ್ಜಿನಿಪುರ ಗಡಿಯಲ್ಲಿ ಸ್ಮಶಾನ ಇದೆ ಅಂತ ಹೇಳಿ ಹೇಳ್ತಿದ್ರು.
ಅವ್ರು ಹಿಂದಕ್ಕೆ ಹೋಗೋಣ
ನಮ್ಮ ಇರಿಗೇಷನ್ ಡಿಪಾರ್ಟ್ಮೆಂಟ್ ಕಾರ್ಯದರ್ಶಿ ಅವರು ಬಂದಿದ್ದಾರೆ. ಅವ್ರಿಗೆ ಗೊತ್ತೈತೋ ಅಥವಾ ಗೊತ್ತಿಲ್ಲೋ, ನಾವು ಕೇಳೋದು ಕೇಳ್ತಾ ಇದೀವಿ. ನಮಗೆ ಉಜ್ಜಿನಿಪುರ ಗಡಿಯಲ್ಲಿ ಇದು ಸ್ಮಶಾನ ಇದೆ ಅಂತ ಹೇಳಿ ಹಿಂದೆ ಯಜಮಾನರ ಕಾಲದಾಗೂ ಹೇಳ್ತಿದ್ರು. ರಾಣಿನೂ ಕೊಟ್ಟಿದ್ರು ಅಂತ ಹೇಳ್ತಾರೆ, ನಮಗೆ ಕೊಟ್ಟಿದ್ರು, ಅದೆಲ್ಲ ಕಳೆದೈತೆ ಅಂತ ಹೇಳಿದ್ರು ಹಿಂದೆ. ಅಲ್ಲಿ ನಾನು ಹೋರಾಟ ಮಾಡ್ತಾ ಇದ್ದೀವಿ. ಹೋರಾಟ ಮಾಡ್ತಾ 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 ಆಮೇಲೆ ಪಂಚಾಯತ್ಗೆ ಬಂದು ಅದನ್ನು ಒಂದು ಇದನ್ನು ನಾವು ಅರ್ಜಿನ ಬರೆದು ನಮ್ಮ ಊರಿಗೆ, ಉಜ್ಜಿನಿಪುರ ಗ್ರಾಮಕ್ಕೆ, ನಾವು ಸದಾಶಿವಪುರ ಗಡಿಯಲ್ಲಿ ಅದೀವಿ ಈಗ ಸದ್ಯ ಗ್ರಾಮೀಣ ಆಗಿರೋದ್ರಿಂದ. ಈಗ ಉಜ್ಜಿನಿಪುರ ಗಡಿಯಲ್ಲಾಗ ಅಥವಾ ಸದಾಶಿವಪುರ ಗಡಿಯಲ್ಲಿ ಎಲ್ಲ ನಮಗೆ ಸ್ಮಶಾನನ ಮಾಡಿಕೊಡ್ಬೇಕು ಅಂತ ನಾವು ಗ್ರಾಮಸ್ಥರು ಕೇಳ್ತೀವಿ.
ಯಾರು ಬಂದಾರೆ? ಜಮೀನ್ ಯಾರು ಬಿಡಿಸಿದ್ರು? ಯಾರು ಬಿಡಿಸಿದ್ರು?
ಅದು ನಿಜವಾಗಲೂ ನಾವು ಉಜ್ಜಿನಿಪುರ ಗ್ರಾಮಸ್ಥರು ಸಾಮಾಜಿಕವಾಗಿ ಊರಲ್ಲಿ ಪ್ರಮುಖರಾಗಿ ಉಳ್ಕೊಂಡಿರ್ತೀವಿ.
ಯಾವ ಊರವರು, ಏನಂತ?
ನಮ್ಮ ಊರಿಗೆ ಆಗಿರುವಂಥ ಒಂದು ತೊಂದರೆನ ನಾವು ಇಲ್ಲಿ ಹೇಳೋಕ್ಕೆ ಅಂತ ಪ್ರಸ್ತಾಪ ಮಾಡ್ತಾಯಿದ್ದೀವಿ.
ಏನಾಗಿದೆ?
ಏನಾಗಿದೆ ಅಂಥೇಳಿ, ನಮ್ಮೂರಲ್ಲಿ 1964ರ ನೀರಾವರಿ ಬಂದ ಮೇಲೆ ನಮ್ಮೂರು ಇಲ್ಲಿಂದ ಶಿಫ್ಟ್ ವಿಲೇಜ್ ಆಯಿತು. ಅದಕ್ಕಿಂತ ಮುಂಚಿತವಾಗಿ ಚಿಕ್ಕಬಾಸೂರು ಗಡಿ ಮತ್ತು ಬೀರೂರಿನಹಳ್ಳಿ ಗಡಿ ವ್ಯಾಪ್ತಿಯಲ್ಲಿ ಉಜ್ಜಿನಿಪುರ ಗಡಿಯ ಒಳಭಾಗದಲ್ಲಿ ಒಂದು ಸ್ಮಶಾನ ಭೂಮಿ ಇತ್ತು. ಅದು ಸಿಂಧು ಇತ್ತೋ ಇಲ್ಲೋ ಗೊತ್ತಿಲ್ಲ, ಒಟ್ಟು ಆ ಹೆಣಗಳನ್ನು ಒಯ್ದುಬಿಟ್ಟು ಅಲ್ಲೇ ಮಣ್ಣು ಮಾಡ್ತಾಯಿದ್ರು. ಅದು ಕಾರಣಾಂತರವಾಗಿ ನೀರಾವರಿ ಬಂದ ಮೇಲೆ ಈ ಗಡಿಯಿಂದ ಸದಾಶಿವಪುರ ಗಡಿಗೆ ಊರು ಶಿಫ್ಟ್ ಆಯಿತು. 72ರಲ್ಲಿ ಶಿಫ್ಟ್ ಆಗಿಬಿಡ್ತು. 72ರಲ್ಲಿ ಶಿಫ್ಟ್ ಆದಮೇಲೆ ಅವರವರ ಜಮೀನಲ್ಲಿ ಎಲ್ಲೋ ಕೆರೆ ಏರಿ ಮೇಲೆ, ಎಲ್ಲೋ ಚಾನಲ್ ಏರಿ ಮೇಲೆ ಹೆಣಗಳನ್ನು ಹೂಣಕ್ಕೆ ಪ್ರಾರಂಭ ಮಾಡಿಕೊಂಡ್ರು. ನಡುವೆ ನಡುವೆ ಅವಾಗವಾಗ ಗ್ರಾಮ ಪಂಚಾಯತಿಯಲ್ಲಿ ಬಂದಂಥ ಮೆಂಬರ್ಗಳ ಹತ್ರ ಅಥವಾ ತಹಸೀಲ್ದಾರ್ ಹತ್ರ ಇವ್ರ ಮನವಿಯನ್ನು ನಾವು ಕಳಿಸಿದ್ವಿ. ಕಳಿಸಿದ್ರು ಕೂಡ ಅದು ನಮಗೆ ಇಲ್ಲೇ ತನಕನೂ ಏನೂ ಕಾಣಲಿಲ್ಲ. ಅದಕ್ಕೆ ಇವತ್ತು ತೀರಾ ತೊಂದರೆ ಆಗಿಬಿಡ್ತು ನಮಗೆ. ತೀರಾ ತೊಂದರೆ ಆಗಿದ್ದ ಕಡೆಯಿಂದ ಏನಾರು ಮಾಡಿಬಿಟ್ಟು ನಾವು ಏನಾರು ಅಲ್ಪ ಸ್ವಲ್ಪ ನಮಗೆ ಜಾಗ ಬೇಕು ಅಂತ ಹೇಳಂತೂ ಅಪ್ಲಿಕೇಶನ್ಗಳನ್ನು ಕೊಟ್ಟು ಕೇಳಿದರೆ ನಮ್ಮ ಗಮನಕ್ಕೆ ಬರ್ದಲೇ ಬೇರೆ ಬೇರೆ ಏನು ಚಟುವಟಿಕೆಗಳು ನಡೆದವು. ಅಂಥ ಚಟುವಟಿಕೆಗಳಿಗೆ ಮಾನದಂಡಕ್ಕೆ ಸರಿ ಆಗೋದಿಲ್ಲ. ಅದಕ್ಕೋಸ್ಕರ ಇದನ್ನು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂಥ ಬೀರಗೊಂಡನಹಳ್ಳಿಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಾವು ವಾಸವಾಗಿರೋದ್ರಿಂದ ಇಲ್ಲೇ ಬಂದು ಆ ಶವ ಸಂಸ್ಕಾರಕ್ಕೆ ಒಂದು ಅನುವು ಮಾಡಿಕೊಟ್ರಿ ಅಂತ ಕೇಳ್ತಾರೆ.
1972ರಲ್ಲಿ ನಿಮ್ಮ ಶಿಫ್ಟಿಂಗ್ ವಿಲೇಜ್ ಆಯ್ತು ಅಂತನೂ ಕೂಡ ಒಂದು ಪದ ಬಳಕೆಯನ್ನ ಮಾಡಿದ್ರಿ.
ಹೌದು.
1972ರಿಂದ ಇಲ್ಲಿವರೆಗೆ ಅಲ್ಲಿ ರುದ್ರಭೂಮಿಯನ್ನ ಯಾಕೆ ಮಾಡಿಸ್ಕೊಳ್ಳಿಲ್ಲ ಅನ್ನೋದು, ಅಂದ್ರೆ ಹಿಂದಿನ ರಾಜಕಾರಣಿಗಳು ತಾತ್ಸಾರ ಮನೋಭಾವನೆಯನ್ನ ತಾಲೂಕು ಮಟ್ಟದ ಅಧಿಕಾರಿಗಳು ಮಾಡಿದ್ರ ಅನ್ನೋದು ಕೂಡ ಒಂದು ಪ್ರಶ್ನೆ ಆಗ್ಬಿಟ್ಟಿದೆ.
ಮಾಡಿ
ಯಾಕಂದ್ರೆ ಇಲ್ಲಿ ಒಂದು ಹೆಣವನ್ನ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರು ಮತ್ತು ಎಲ್ಲ ಸಮುದಾಯದವರು ಹೆಣವನ್ನ ಉಗಿಲಿಕ್ಕೆ ಎಲ್ಲಿ ಜಾಗವನ್ನ ಅಂದ್ರೆ ಮಾಡ್ಬೇಕು ಅನ್ನೋದು ಕೂಡ ನೀವು ಯಾಕೆ ಇಲ್ಲಿವರೆಗೆ ಕೇಳುವಂಥದ್ದು ಮಾಡಲಿಲ್ಲ ಅನ್ನೋದು ಕೂಡ ಒಂದು ಪ್ರಶ್ನೆ ಆಗ್ಬಿಟ್ಟಿದೆ.
ಸುಮಾರು ಟೈಮ್ ಮನವಿ ಮಾಡಿದ್ದೀವಿ.
ನಾವು ಸಾಮಾನ್ಯವಾಗಿ ನಾವು ಹೇಳಿದ್ವ, ಕೆರೆ ಏರಿ ಮೇಲೋ ಅಲ್ಲೋ ಇಲ್ಲೋ ಹೆಣನ ಹೂಳ್ಕೊಂಡ್ಬಂದರು. ಈ ಹಿಂದೆ ಇರುವಂಥ ಜನಗಳು ಅದ್ರ ಬಗ್ಗೆ ಹೆಚ್ಚಿನ ಗಮನ ಕೊಟ್ಟಿಲ್ಲ. ಜೊತೆಗೆ ಇವು ಮನವಿ ಮಾಡಿರೋಂಥದ್ದನ್ನು ಅವರು ಸ್ವೀಕಾರ ಮಾಡಿಲ್ಲ. ಇತ್ತೀಚೆಗೆ ಏನಾಗ್ಬಿಟ್ಟಿದೆ ಅಂತೇಳಿದರೆ, ಅವರದೇ ಆದ ಒಂದು ವೈಖರಿಗಳನ್ನು ಬೇರೆ ಬೇರೆ ಥರದಿಂದ ನಡೆಸ್ಕೊಂಡಿರೋದ್ರಿಂದ ಈಗ ನಮಗೆ ತುಂಬ ತೊಂದರೆ ಆಗಿರೋ ಕಡೆಯಿಂದ ನಮಗೆ ರುದ್ರಭೂಮಿನ ಮಾಡಿಕೊಡಿ ಅಂತ ಕೇಳ್ತಾ ಇದ್ದೀವಿ.
ಬೇಕೇ ಬೇಕು, ಬೇಕೇ ಬೇಕು.
ಹಿಂದಿನ ಸರ್ಕಾರ ಆಗಲಿ, ಈಗಿನ ಸರ್ಕಾರ ಆಗಲಿ, ಮುಂದಿದ್ದಂಥ ಸರ್ಕಾರಗಳಾಗಲಿ ರುದ್ರಭೂಮಿಗೆ ಜಾಗ ಇಲ್ಲದಿದ್ರೆ 3 ತಿಂಗಳು 6 ತಿಂಗಳ ಅವಧಿ ಒಳಗಡೆನೆ ರುದ್ರಭೂಮಿಯನ್ನ ಗುರುಸುವ ಕೆಲಸ ಮಾಡಬೇಕು ಅನ್ನೋಂಥ ಹಿಂದ್ಗಡೆ ಇದ್ದಂಥ ಜಿಲ್ಲಾಧಿಕಾರಿಗಳು ಕೂಡ ತತ್ಕ್ಷಣವೇ ಆದೇಶವನ್ನ ಮಾಡಿದ್ರು. ಯಾಕೆ ಈ ತಾಲೂಕಿನಲ್ಲಿ ಇರುವಂತ ಅಧಿಕಾರಿಗಳು ಲೇಟ್ ಮಾಡಿದ್ರು ಅನ್ನೋದು ಕೂಡ ಆಗೈತೆ. ಅದಕ್ಕೆ ತಾವು ಯಾರು ತಾಲೂಕಿನ ದಂಡಾಧಿಕಾರಿಗಳು ಹೋಗಿ ಕೇಳುವಂಥದ್ದು ಯಾಕೆ ಮಾಡ್ಲಿಲ್ಲ ಅನ್ನೋದು.
ಹೌದು, ಇವರು ಅಪ್ಲಿಕೇಶನ್ ಕೊಟ್ಟು ಅವ್ರ ಹತ್ರ ಹೋಗಿಬಿಟ್ಟು ಕೇಳಬೇಕಾಗಿದ್ದು. ಈ ಹಿಂದಿನ ರಾಜಕಾರಣಿಗಳು, ಹಿಂದಿನ ಗ್ರಾಮ ಪಂಚಾಯತ್ಗಳು ಇದ್ರ ಬಗ್ಗೆ ಹೆಚ್ಚಿನ ಗಮನ ತಗೊಂಡಿಲ್ಲ. ಹಾಗಾಗಿ ಅದನ್ನು ಇವತ್ತು ತೀರಾ ಕ್ರಿಟಿಕಲ್, ಭಾರಿ ತೊಂದರೆಗೆ ಅನುಭವಿಸಿರುವಂಥ ಸಂದರ್ಭ ಬಂದಾಗ ಇದನ್ನು ಕೇಳ್ಕೊಳ್ತಾರೆ.
ಅಲ್ಲ, ನಾನು ಗ್ರಾಮ ಪಂಚಾಯತಿಗೆ ಹೋಗ್ಬೇಕು ಅನ್ನೋದು ಅಲ್ಲ, ನಿಮ್ಮ ಗ್ರಾಮದವರು ಅಥವಾ ನಿಮ್ಮ ಗ್ರಾಮ ಪಂಚಾಯತಿ ಮೆಂಬರು ಅಧ್ಯಕ್ಷರು ಇಟ್ಕೊಂಡು ತಹಸೀಲ್ದಾರ್ ಹತ್ರ ಹೋದ್ರೆ, ಯಾಕಂದ್ರೆ ಈ ತಾಲೂಕಿಗೆ ತಹಸೀಲ್ದಾರ್ ಸುಪ್ರೀಂ ಆದೇಶ ಮಾಡುವಂಥದ್ದು, ಒಬ್ಬ VA ಆದಂಥವ್ರು, PDO ಆದಂಥವ್ರು ಆದೇಶ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅವರ ನಿಮ್ಮ ಮೆಮೊರಂಡಮ್ ಕೊಟ್ಟದ್ದನ್ನ ತೆಗೆದುಕೊಂಡು ಹೋಗಿ ಅವರಿಗೆ ಕೊಡ್ಬೋದು. ತಾವು ಮತ್ತೊಂದ್ಸರಿ ತಹಸೀಲ್ದಾರ್ ಹತ್ರ ಗಮನಕ್ಕೆ ಹೋಗಿ, ನಮ್ಮಲ್ಲಿ ರುದ್ರಭೂಮಿ ಇಲ್ಲ, ಹಿಂದುಳಿದ ಜಾತಿ ವರ್ಗದವರು ಇದ್ದಾವೆ, ನಾವು ಹೆಣವನ್ನ ಎಲ್ಲಿ ಊರ್ಬೇಕು ಅನ್ನೋದು ಪ್ರಶ್ನೆ ಮಾಡ್ಬೋದಾ ಅಂತ ಹೇಳಿ ತಹಸೀಲ್ದಾರ್ ಹತ್ರ ಹೋಗಿ.
ಈ ಹಿಂದೆ ಎಲ್ಲ ಸಾಮಾನ್ಯವಾಗಿ ಒಂದು 2-3 ಸರ್ತಿ ಹೋಗಿಬಿಟ್ಟು ತಹಸೀಲ್ದಾರ್ ಹತ್ರ ಮನವಿನೂ ಮಾಡಿದ್ದಾರೆ. ಅದು DC ತನಕನೂ ಹೋಗಿದ್ದು. ಹಾಂ, ಈ ಹಿಂದೆ ಇದ್ದಂಥವ್ರು ಹೋಗ್ಬಿಟ್ಟು ಮಾಡಿದ್ದಾರೆ. ಮಾಡಿದ್ರು ತಾನೇ ಅದು ಬಂದಿಲ್ಲ. ಬಂದಿಲ್ಲ ಅಂದಾಗ ಇವತ್ತು ನಮಗೆ ಎಂಥ ಪರಿಸ್ಥಿತಿ ಬಂದುಬಿಟ್ಟಿದೆ ಅಂತ ಹೇಳಿದರೆ, ಈ ಹಿಂದೆ ನಡೆದಿರುವಂಥ ವಿಚಾರಗಳನ್ನು ಸರಿಪಡಿಸಿ ನಾವು ಹೆಣ ಹೂಣದಲ್ಲಿ ಅಂತ ಒಂದು ಭಾಳ ದೊಡ್ಡ ತಲೆನೋವಾಗ್ಬಿಟ್ಟೈತೆ. ಅದಕ್ಕೋಸ್ಕರ ಕೆರೆ ಏರಿನೋ ಚಾನಲ್ ಏರಿನೋ ಎಲ್ಲೆಲ್ಲೋ ಹೂಣ್ತಾ ಇದ್ದವ್ರನ್ನ ಬಿಟ್ಟು ನಮಗೆ ಪ್ರತ್ಯೇಕವಾಗಿ ಅದನ್ನೇ ಒಂದು ಸ್ಮಶಾನ ಜಾಗ ಮಾಡಿಕೊಡಿ ಅಂತ ಕೇಳ್ತಾ ಇರ್ತಾರೆ.
ನಮ್ಮದೇ ಒಂದು ಮಾಡ್ಕೊಳ್ಬೇಕಂತ ಹೇಳಿ ಬಂದಿರೋದು.
ನಿಮಗೆ ಟೋಟಲಿ ಆಗಿ ಹೆಣ ಊರಕ್ಕೆ ಸ್ಮಶಾನ ಬೇಕು ಅನ್ನೋದು ಕೂಡ ತಮ್ಮ ವಾದ ಆಗಿದೆ.
ಹೌದು.
ಹೌದು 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 ಹೌದು, ನಮಸ್ಕಾರ.
ನಮಸ್ಕಾರ.
ಮೊದಲನೇದಾಗಿ ಅದು ರುದ್ರ ಸ್ಮಶಾನಕ್ಕಾಗಿ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಒಂದು ಹಳೆ ಗ್ರಾಮ ಠಾಣ ಇದೆ, ಉಜ್ಜಯಿನಿಪುರ ಗ್ರಾಮ ಠಾಣ. ಅದರಲ್ಲಿ 2 ಎಕರೆ ಅದು ಸ್ಮಶಾನಕ್ಕೆ ಅಂತ ಮೀಸಲಿಟ್ಟಿದ್ರು. ಇವಾಗ ಸಾರ್ವಜನಿಕರು ಬೇಡ ಅಂತ ಹೇಳ್ತಿದ್ದಾರೆ. ಇವಾಗ ಬೇಡ ಅಂದಾಗ ನಾವು ಇದು ಸ್ಮಶಾನ ಇಲ್ಲದೆ ಇರುವುದು ನಾವು ಮೇಲಧಿಕಾರಿಗಳಿಗೆ ತಿಳಿಸಿದ್ದೀವಿ, ವರದಿನೂ ಕೊಟ್ಟಿದ್ದೀವಿ, ಅದು ಕೂಡ ವರದಿ ಹೋಗಿದೆ. ಇವಾಗ ಇವ್ರು ಏನು ಹೇಳ್ತಾರೆ ಸಾರ್ವಜನಿಕರು, ನಮಗೆ ಅದು ರಿಕ್ವೆಷನ್ ಕೊಟ್ಟರೆ ನಾವು ಅದನ್ನು ಮುಂದಿನ ಮೇಲಾಧಿಕಾರಿಗಳಿಗೆ ಪ್ರಪೋಸಲ್ಗೆ ಕಳಿಸ್ಕೊಡ್ತೀವಿ ಸ್ಮಶಾನಕ್ಕೆ.
ಸ್ಮಶಾನಕ್ಕೆ 2 ಎಕರೆ ಜಮೀನು ಇದೆ ಅಂತ ತಾವುಗಳು ಕೂಡ ಹೇಳ್ತಾ ಇದ್ರಿ. ಅದನ್ನ ಸರ್ವೆ ಮಾಡಿ ಗುರುತಿಸಿ ಇದು ರುದ್ರಭೂಮಿ ಗೆ ಸಂಬಂಧಪಟ್ಟದ್ದು ಅನ್ನೋದು ಆಗ್ಬೇಕ ಅಂತ ಅವ್ರು ಸಾರ್ವಜನಿಕರು ಅಷ್ಟು ಗೊತ್ತಿಲ್ಲದೆ ಇದ್ರು ಇಲ್ಲಿ ಪ್ರತಿಭಟನೆ ಯಾಕೆ ಮಾಡಕ್ ಬಂದ್ರು ಅಂತೇಳಿ.
ಅಲ್ಲ, ಅವರಿಗೆ ಅದು ರುದ್ರಭೂಮಿ ಅಲ್ಲಿ ಗ್ರಾಮ ಠಾಣದಲ್ಲಿ ಬೇಡ ಅಂತಿದ್ದಾರೆ. ಹಾಗಾಗಿ ಅದನ್ನು ಒಪ್ತಾ ಇಲ್ಲ ಅವರು. ಹಾಗಾಗಿ ಅಲ್ಲಿಗೆ ಅದು ನಿಂತಿದೆ. ಇವಾಗ ಇವರೇನು ಪ್ರೋಸೆಸ್ ಮಾಡ್ತಾರಲ್ಲ, ಇವತ್ತೇನು ಸ್ಮಶಾನ ಇವತ್ತು ಶವ ತಂದಿದ್ದಾರಲ್ಲ, ಅದನ್ನು ಅವರು ಒಂದು ಪ್ರೋಸೆಸ್ ಮಾಡಲಿ. ಅದು ಮುಂದಿಂದ ನಾವೇನಿದ್ದೀವಲ್ಲ ಇದ್ರ ಬಗ್ಗೆ ಮೇಲಾಧಿಕಾರಿಗಳಿಗೆ ಇವರೇನು ಮನವಿ ಕೊಡ್ತಾರೋ ಆ ಮನವಿಯನ್ನು ಮೇಲಾಧಿಕಾರಿಗಳಿಗೆ ಸಲ್ಲಿಸಿ ಸ್ಮಶಾನವನ್ನು ಅವರಿಗೆ ಸ್ಮಶಾನ ಜಾಗವನ್ನು ಗುರುತಿಸಿಕೊಡುವಂಥ ಪ್ರಯತ್ನವನ್ನು ನಾವು ಮಾಡ್ತೀವಿ ಅಂತ ಹೇಳ್ತೀವಿ.
ಓಕೆ.
ಸಂತೋಷ್ ಕುಮಾರ್ ಅಂತೇಳಿ ಗ್ರಾಮಾಡಳಿತಾಧಿಕಾರಿ, ಉಜ್ಜನಿಪುರ ಗ್ರಾಮ. ಉಜ್ಜನಿಪುರ ಗ್ರಾಮದಲ್ಲಿ ಈಗಾಗಲೇ ಸರ್ಕಾರದ ಆದೇಶದ ಅನ್ವಯ ಸ್ಮಶಾನ ಜಾಗಕ್ಕೆ ಆಲ್ರೆಡಿ ಹಳೆ ಗ್ರಾಮ ಠಾಣವನ್ನು ನಾವು ನಿಗದಿಪಡಿಸಿದ್ವಿ. ಈ ಸಂಬಂಧಪಟ್ಟಂತೆ ಯಾವ ಜಾಗ ಅಂತ ಹೇಳಿದರೆ ಅದು ಹಳೆ ಗ್ರಾಮ ಠಾಣ. ಹಳೆ ಗ್ರಾಮ ಠಾಣ ಯಾಕಾಯಿತು ಅಂತ ಹೇಳಿದರೆ 1969 ಮತ್ತು 72ರ ನಡುವೆ ಅಲ್ಲಿ ಸ್ವಲ್ಪ ನೀರಿನಂಶ ಜಾಸ್ತಿ ಇದೆ ಅನ್ನೋ ಉದ್ದೇಶಕ್ಕೆ ಸದಾಶಿವಪುರ ಗ್ರಾಮಕ್ಕೆ ಅದನ್ನು ಉಜ್ಜನಿಪುರ ಗ್ರಾಮವನ್ನೇ ಶಿಫ್ಟ್ ಮಾಡಿದರು. ಇಲ್ಲಿ ಸದಾಶಿವಪುರ ಗ್ರಾಮ ಸರ್ವೆ ನಂಬರ್ಗಳಿಗೆ ಶಿಫ್ಟ್ ಮಾಡಿದರು. ಆಗ ಈ ಹಳೆ ಗ್ರಾಮ ಠಾಣ ಖಾಲಿ ಆಯಿತು. ಈ ಹಳೆ ಗ್ರಾಮ ಠಾಣ ಖಾಲಿಯಾದಂಥ ಸಂದರ್ಭದಲ್ಲಿ ಈ ಗ್ರಾಮ ಠಾಣಕ್ಕೆ ಯಾವುದೇ ಸರ್ವೆ ನಂಬರ್ ಇರೋದಿಲ್ಲ. ಅದು ಗ್ರಾಮ ಪಂಚಾಯಿತಿಯ ಇದರಲ್ಲಿರುತ್ತೆ, ಸುಪರ್ದಿಯಲ್ಲಿ ಇರ್ತದೆ. ಒಂದು ಎರಡು
ಸರ್, ಅದಕ್ಕೊಂದು ಮಧ್ಯಕ್ಕೆ ಎಂಟ್ರಿ ಆಗ್ಬಿಡ್ತದೆ.
ಡಿಸ್ಟರ್ಬೆನ್ಸ್ ಮಾಡ್ತಾನೆ. ಆ ಗ್ರಾಮ ಪಾಣಿಯಲ್ಲಿ ಓಡ್ತಾ ಇದೆ ಅನ್ನೋದು ಇದೆ.
ಯಾವುದು ಹಳೆ ಗ್ರಾಮ ಠಾಣ. ಹಳೆ ಗ್ರಾಮ ಠಾಣಕ್ಕೆ ಯಾವುದೇ ಆದಂಥ ಸರ್ವೆ ನಂಬರ್ ಇಲ್ಲ. ಅದು ಸೆಟ್ಲ್ಮೆಂಟ್ ಅಂತ ಹೇಳಿ ತೋರಿಸ್ತಾ ಇದೆ. ಸೆಟ್ಲ್ಮೆಂಟ್ ಹೇಳಿದರೆ ಹಳೆ ಗ್ರಾಮ ಠಾಣ ಅಂತ ತೋರಿಸ್ತಾ ಇದೆ. ಅದಕ್ಕೆ ಯಾವುದೇ ಸರ್ವೆ ನಂಬರ್ ಇರೋದಿಲ್ಲ. ಅದು ಸೆಟ್ಲ್ಮೆಂಟ್ ಆಗಿ ನಕ್ಷೆಯಲ್ಲಿ ಗ್ರಾಮ ಠಾಣ ಅಂತಲೇ ಗುರುತು ಮಾಡಿರ್ತಾರೆ. ಇದಕ್ಕೆ ಯಾವುದೇ ಆದಂಥ ಒಂದು ಸರ್ವೆ ನಂಬರ್ ಇರೋದಿಲ್ಲ ಒಂದು. ಎರಡನೇದು, ಈ ಗ್ರಾಮಕ್ಕೆ ಸಂಬಂಧಪಟ್ಟಂತೆ ನಮ್ಮ ಗೋಮಾಳ ಆಗಲಿ ಸರ್ಕಾರಿ ಜಮೀನಾಗಲಿ ಗುರುತು ಮಾಡಲಿಕ್ಕೆ 29, 77, 76 ಈ ಭಾಗದಲ್ಲಿ ಸರ್ವೆ ನಂಬರ್ನಲ್ಲಿ ಗೋಮಾಳ ಜಮೀನು ಇದೆ. ಆದರೆ ಗ್ರಾಮ ಠಾಣದಿಂದ ಆ ಜಮೀನುಗಳು ತುಂಬ ದೂರ ಇದೆ. ಆಮೇಲೆ ಅದಕ್ಕೆ ಹೋಗೋಕ್ಕೂ ಕೂಡ ಸಮರ್ಪಕವಾದ ವ್ಯವಸ್ಥೆಯೂ ಕೂಡ ಇಲ್ಲ. ಆ ಒಂದು ಉದ್ದೇಶಕ್ಕೆ ಪರ್ಯಾಯವಾಗಿ ಹಳೆ ಗ್ರಾಮ ಠಾಣದಲ್ಲಿರುವಂತಹ ಗ್ರಾಮ ಪಂಚಾಯತಿ ಸುಪರ್ದಿಯಲ್ಲಿರುವಂಥ ಹಳೆ ಗ್ರಾಮ ಠಾಣದಲ್ಲಿ ನಾವು ಸ್ಮಶಾನಕ್ಕೆ 2 ಎಕರೆಯನ್ನು ದಿನಾಂಕ 1/9/2021ರಲ್ಲಿ ರೆಗ್ಯುಲೇಷನ್ ಮಾಡಿ, ಅದೇ ಬಿರ್ಗನಹಳ್ಳಿ ಗ್ರಾಮ ಪಂಚಾಯಿತಿಯ ಎಲೆಕ್ಟೆಡ್ ಬಾಡಿಗಳು ಮತ್ತು ಸಂಬಂಧಪಟ್ಟವರು ರೆಗ್ಯುಲೇಷನ್ ಮಾಡಿ ಪಾಸ್ ಮಾಡಿದ್ದಾರೆ 2 ಎಕರೆಯನ್ನು ಸ್ಮಶಾನಕ್ಕೋಸ್ಕರ. ಯಾವ ವಿಲೇಜಿಗೆ? ಉಜ್ಜಿನಿಪುರ ವಿಲೇಜಿಗೋಸ್ಕರ. ಈಗ ಇವತ್ತಿನ ಸಮಸ್ಯೆ ಏನಂದರೆ, ಆ ಹಳೆ ಗ್ರಾಮ ಠಾಣದಲ್ಲಿ ನಾವು ಸ್ಮಶಾನ ನಮಗೆ ಬೇಡ ಅಂತೇಳಿ ಉಜ್ಜಿನಿಪುರ ಗ್ರಾಮದ ಸಾರ್ವಜನಿಕರು ಇಲ್ಲಿ ಗ್ರಾಮ ಪಂಚಾಯಿತಿ ಹತ್ರ ಬಂದು ಇದನ್ನು ಮನವಿಯನ್ನು ಸಲ್ಲಿಸಿದ್ದಾರೆ. ಇದನ್ನು ಈ ಅಂಶವನ್ನು ನಾವು ಮೇಲಧಿಕಾರಿಗಳ ಗಮನಕ್ಕೆ ತರ್ತೇವೆ.
ಹೇಳಿ ಹೇಳಿ.
ಅದು ಹೇಳಬೇಕು.
ಅದು ಹೇಳ್ಬೇಕು.
ಹೇಳಲಿಲ್ಲ ಅಂದ್ರೆ
ನಾಳೆ ಮತ್ತೆ ಬೇರೆ ತರ.
ಹೇಳವಾ ಇಲ್ಲಿ.
ನಿಮ್ ಮನೆ ತಗೊಂಡಿಲ್ಲ, ಇನ್ನೊಬ್ಬರ ಮನೆ ಯಾಕೆ ಹೋಗಿದೆಯಲ್ಲ?
ಏ ತಡಿ ತಡಿ.
ಅಧ್ಯಕ್ಷ, ಉಪಾಧ್ಯಕ್ಷ ಸರ್ವಾನುಮತದಿಂದ ನಾವೇ ಅದನ್ನ ಪಾಸ್ ಮಾಡ್ಕೊಂಡಿವಿ. ಅದನ್ನ ನಾಳೆ ಸೋಮವಾರ ನಾವು ಕ್ಯಾನ್ಸಲ್ ಮಾಡಿ ನಿಮಗೆ ಅದ್ರದ್ದು ಏನೈತೋ ಕಾಪಿ ಕೊಡ್ತೀವಿ.
ಅಂದ್ರೆ ಮೇಡಮ್ ಅವರು, ಯಾಕಂದ್ರೆ ತಾವು ಆ ಗ್ರಾಮದ ಸದಸ್ಯರುಗಳಾಗಿದ್ದೀರಿ, ರುದ್ರಭೂಮಿ ಕೊಡಿಸುವಂಥ ತಮ್ಮ ನೇತೃತ್ವದಲ್ಲೇ ಆಗಲಿ, ಯಾಕಂದ್ರೆ ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯರಿದ್ರಿ ತಾವು, ಇನ್ಮೇಲೆ ಆ ರುದ್ರಭೂಮಿ ಗುರುತಿಸ್ಕೊಡುವಂಥದ್ದು ಕೊಡಿಸುವಂಥ ಕೆಲಸ ತಾವುಗಳು ಮಾಡ್ಬೋದು ಅನ್ನೋ ಕೂಡ ನಂದು ರಿಕ್ವೆಸ್ಟ್ ಆಗಿದೆ. ಹಾಗಾಗಿ ಅದೊಂದು ಈಗ ಇದರಲ್ಲಿ ಒಂದು ರುದ್ರಭೂಮಿಯನ್ನು ಕೊಡಿಸುವಂಥದ್ದು ಆಗ್ಬಿಟ್ರೆ ನಿಮ್ಮ ಕೊನೆವರೆಗೂ ನಿಮಗೂ ಕೂಡ ಹೆಸರು ಬರುತ್ತೆ. ಅದೊಂದು ತಡೆ. ಏ ಅಣ್ಣ, ಏ
ವಿಚಾರ ಗೊತ್ತಿಲ್ಲ.
ಅಲ್ಲ ಅಲ್ಲ.
ಅದರ ಪರವಾಗಿ ಸ್ಮಶಾನಕ್ಕೆ ಮೇಲಧಿಕಾರಿಗಳ ಹಂತದವರ ಕ್ರಮ ಕೈಗೊಳ್ಳುವ ಪ್ರಯತ್ನ ನಾವು ತೋರಿಸ್ತೀವಿ. ಈ ವಿಚಾರ ಸ್ಮಶಾನಕ್ಕೆ ಸಹಾಯ ಕೆಲಸ ಮಾಡಲಾಗುತ್ತೆ.
Okay, thank you.
ಅವ್ರ ಫೀಲ್ಡ್ ಆಗೈತೆ, ಯಾವ ಫೀಲ್ಡ್?
ನಮ್
ಏ.
ತಡಿ ತಡಿ.
ಏನೋ ಗೊತ್ತಿಲ್ದೇನೆ ತಪ್ಪಾಗಿದೆ. ಅದನ್ನ ನಾಳೆನೆ ಸರಿ ಮಾಡ್ಕೊಂತೀವಿ.
ಎಸ್.
ನಾಳೆ.